ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಸಸಿಕಾಂತ್ ಸೆಂಥಿಲ್ ಧರ್ಮಸ್ಥಳದ ವಿರುದ್ಧ ಸರಣಿ ಕೃತ್ಯಗಳ ಆರೋಪಗಳೆಲ್ಲ ಹುಸಿ ಸುಳ್ಳು ಅನ್ನೋ ಸುದ್ದಿ ಯಾವಾಗ ಜನಸಾಮಾನ್ಯರಲ್ಲಿ ಹಬ್ಬಲಿಕ್ಕೆ ಶುರುವಾಯಿತೋ ಅಂದಿನಿಂದ ಇಂದಿನವರೆಗೂ ಕೂಡ ಈ ಷಡ್ಯಂತ್ರಗಳ ಹಿಂದೆ ಯಾರೋ ಒಬ್ಬ ವ್ಯಕ್ತಿ ಇದ್ದಾರೆ, ಇದಕ್ಕೆಲ್ಲ ಫಾರಿನ್ ಫಂಡ್ ಬರ್ತಾ ಇದೆ, ಕೋಟಿ ಕೋಟಿ ಹಣವನ್ನು dharmasthala ಹೆಸರನ್ನ ಹಾಳು ಮಾಡಲಿಕ್ಕೆ ಬಳಸಲಾಗ್ತಾ ಇದೆ ಅನ್ನೋ ಅಚ್ಚರಿ ಸುದ್ದಿಗಳು ಹರಿದಾಡಲಿಕ್ಕೆ ಶುರುವಾಯಿತು. ಈ ಪಟ್ಟಿಯಲ್ಲಿ ಮೊದಲ ಹೆಸರು ಬಂದಿದ್ದೆ ತಮಿಳುನಾಡಿನ ಸಸಿಕಾಂತ್ ಸೆಂಥಿಲ್. ಇವರ ಹೆಸರನ್ನ ಮೊದಲು ತೆಗೆದುಕೊಂಡಿದ್ದೆ ಜನಾರ್ದನ್ ರೆಡ್ಡಿ. dharmasthala ಕೇಸ್ನಲ್ಲಿ ಪ್ರಮುಖವಾಗಿ ಕೇಳಿ ಬಂದಿದ್ದ ದಕ್ಷಿಣ ಕನ್ನಡದ ಮಾಜಿ ಡಿ ಸಿ ಹಾಗೂ ಹಾಲಿ ಸಂಸದ ಸಸಿಕಾಂತ್ ಸೆಂಥಿಲ್ ಇದೀಗ ಈ ಒಂದು ಆರೋಪದ ವಿರುದ್ಧವಾಗಿ ರೊಚ್ಚಿಗೆದ್ದಿರೋದು. ಜನಾರ್ದನ್ ರೆಡ್ಡಿ ವಿರುದ್ಧ ಕಾನೂನು ಹೋರಾಟಕ್ಕೂ ಕೂಡ ಮುಂದಾಗಿದ್ದಾರೆ. ತಮ್ಮ ಮೇಲೆ ಕೇಳಿ ಬರ್ತಾ ಇರೋ ಈ ತಲೆ ಬುಡವಿಲ್ಲದಂಥ ಆರೋಪಗಳ ವಿರುದ್ಧ ಕಾನೂನು ಸಮರವನ್ನು ಸಾರಲಿಕ್ಕೆ ಮುಂದಾಗಿ ಬಿಟ್ಟಿದ್ದಾರೆ. ಕರ್ನಾಟಕದಲ್ಲಿ ಪ್ರತ್ಯಕ್ಷವಾಗಿಬಿಟ್ರು ಇವತ್ತು dharmasthala ಕೇಸ್ನಲ್ಲಿರೋ ಷಡ್ಯಂತ್ರ, ಈ ಕೇಸ್ನಲ್ಲಿರೋ ನೈಜತೆಗಳ ಬಗ್ಗೆ ಒಂದಿಷ್ಟು ಸತ್ಯಾಂಶಗಳನ್ನು ಮಾಧ್ಯಮಗಳ ಮುಂದೆ ಹಂಚಿಕೊಂಡ್ರು. ಇದೆಲ್ಲದರ ಕುರಿತಾದಂಥ ಕಂಪ್ಲೀಟ್ ವಿವರಣೆಗಳನ್ನು ನೋಡ್ತಾ ಹೋಗೋಣ. ಒಂದಿಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳು ಕೂಡ ಇದೆ, ಕಂಪ್ಲೀಟಾಗಿ ವಿಡಿಯೋವನ್ನು ನೋಡ್ತಾ ಹೋಗಿ. ಶಾಸಕ ಜನಾರ್ದನ್ ರೆಡ್ಡಿ ವಿರುದ್ಧ ಕೇಸ್ ಹಾಕಿದ್ದಲ್ಲದೆ ಈ ನಡುವೆ ಮಾಜಿ I P S ಅಧಿಕಾರಿಯಾಗಿದ್ದಂಥ ಅಣ್ಣಾಮಲೈನ ಹೆಸರನ್ನು ಕೂಡ ಈ ಕೇಸ್ನಲ್ಲಿ ಎಳೆದು ತಂದುಬಿಟ್ರು ಸೆಂಥಿಲ್ ಅವರು. dharmasthalada ಕೇಸ್ಗೆ ಬಿಗ್ ಟ್ವಿಸ್ಟ್ ಕೂಡ ಕೊಟ್ಬಿಟ್ರು. ಅಸಲಿಗೆ ಏನಾಯಿತು ಅನ್ನೋ ಸಂಪೂರ್ಣ ವಿವರಣೆ. ಬೆಂಗಳೂರಿನಲ್ಲಿ ಇದೇ ಜನಾರ್ದನ್ ರೆಡ್ಡಿ ಅವರು ಆರಂಭದಲ್ಲಿ dharmasthala ಕೇಸ್ ಯಾವಾಗ ಈ ಚಿನ್ನಯ್ಯ ಅನ್ನೋ ವ್ಯಕ್ತಿ ಬಂದೋ ಅದಾದ ಮೇಲೆ ಶೋಧ ಕಾರ್ಯಾಚರಣೆ ಆರಂಭವಾಗ್ತಾ ಇದ್ದಾಗೆ ಒಂದೆರಡು ಪಾಯಿಂಟ್ಗಳಲ್ಲಿ ಯಾವಾಗ ಯಾವುದೇ ಅಸ್ಥಿಪಂಜರಗಳು ಸಿಗಲೇ ಇಲ್ಲ, ಆಗ ಈ ಬಿ ಜೆ ಪಿ ಕೆಲವೊಬ್ಬ ನಾಯಕರು ಮಾತನಾಡಲಿಕ್ಕೆ ಶುರು ಮಾಡಿದ್ರು. ಮೊದಲಿಗೆ ಜನಾರ್ದನ್ ರೆಡ್ಡಿ ಮಾತನಾಡಬೇಕಾದ್ರೆ ಈ dharmasthala ವಿರುದ್ಧ ನಡೀತಾ ಇರ್ತಕ್ಕಂಥ ಷಡ್ಯಂತ್ರದ ಹಿಂದೆ ತಮಿಳುನಾಡಿನ ಕಾಂಗ್ರೆಸ್ ಸಂಸದ ಹಾಗೂ ಮಾಜಿ I A S ಅಧಿಕಾರಿ ಸಸಿಕಾಂತ್ ಸೆಂಥಿಲ್ ಅವರ ಕೈವಾಡ ಇದೆ. ಈ I A S ಅಧಿಕಾರಿ ಸಸಿಕಾಂತ್ ಸೆಂಥಿಲ್ ಒಬ್ಬ ಕಮ್ಯುನಿಸ್ಟ್ ಪಾರ್ಟಿಯ ಸಿದ್ಧಾಂತಗಳನ್ನು ಒಪ್ತಕ್ಕಂಥವ್ರು, ಹಾಗಾಗಿ ಇವರೆಲ್ಲರಿಗೂ ಕೂಡ ಮೂಲ ಆಧಾರ ಅವರೇ ಅನ್ನೋ ರೀತಿಯಾಗಿ ಮಾತನಾಡಿದ್ರು. ಈ ಸಂಪೂರ್ಣ ಪ್ರಕರಣದ ಹಿಂದಿನ ಮಾಸ್ಟರ್ ಮೈಂಡ್ ಸಸಿಕಾಂತ್ ಸೆಂಥಿಲ್ ಅಂತ ಗಂಭೀರ ಆರೋಪವನ್ನು ಕೂಡ ಮಾಡಿಬಿಟ್ರು. ಜೊತೆಗೆ ಈ ಸಸಿಕಾಂತ್ ಸೆಂಥಿಲ್ ಅನ್ನೋರು ಈ ಸೆಂಥಿಲ್ ಅನ್ನೋ ಪದ ಬಳಕೆಯಿಂದ ಈತ ಒಬ್ಬ ಕ್ರಿಶ್ಚಿಯನ್ ಅನ್ನೋ ರೀತಿಯಾಗಿ ಒಂದಿಷ್ಟು ಬಹಳಷ್ಟು ಗಾಳಿ ಸುದ್ದಿಗಳು ಕೂಡ ಹಬ್ಬಿಬಿಟ್ವು. ದಕ್ಷಿಣ ಕನ್ನಡದ ಇಬ್ಬರು ವ್ಯಕ್ತಿಗಳೊಂದಿಗೆ ಸಸಿಕಾಂತ್ ಸೆಂಥಿಲ್ ಅವರು ಸೇರಿ ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ತರೋ ಉದ್ದೇಶದಿಂದ ಒಂದಿಷ್ಟು ಅಜೆಂಡಾ ಕ್ರಿಯೇಟ್ ಮಾಡಿದ್ದಾರೆ, ಕಾರ್ಯಸೂಚಿಗಳನ್ನು ಸಿದ್ಧಪಡಿಸಿದ್ದಾರೆ. ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಪ್ರಕರಣದಲ್ಲಿ ಆಸಕ್ತಿ ಇರಲಿಲ್ಲವಾದರೂ ಕೂಡ ಹೈಕಮಾಂಡ್ನ ಒತ್ತಡ ತಂದು ಎಸ್ ಐ ಟಿ ತನಿಖೆ ಮಾಡಿಸ್ಬಿಟ್ರು. ಎಡಪಂಥೀಯ ಲೆಫ್ಟಿಸಮ್ ಅಂತ ಏನು ಕರಿತೀವಲ್ವಾ, ಈ ಸಿದ್ಧಾಂತಗಳ ನಿಲುವುಗಳನ್ನು ಹೊಂದಿರತಕ್ಕಂಥ ಸಸಿಕಾಂತ್ ಸೆಂಥಿಲ್ ಅವ್ರನ್ನ ಮೊದಲು ಇನ್ವೆಸ್ಟಿಗೇಟ್ ಮಾಡಿ ಅಂತ ಜನಾರ್ದನ್ ರೆಡ್ಡಿ ಆಗ್ರಹ ಪಡಿಸಿದ್ರು. ಆರಂಭದಲ್ಲಿ ಅವ್ರ ಉದ್ದೇಶಗಳೇನಿತ್ತು ಅನ್ನೋ ಗೊತ್ತಿಲ್ಲ, ಭಾಳ ಜನ ರಾಜಕೀಯವನ್ನು ಅವ್ರವ್ರದ್ದೇ ಕೆಲಸ ಕಾರ್ಯಗಳಾಗಲಿ ಅನ್ನೋ ಉದ್ದೇಶಕ್ಕೆ ಅವ್ರ ಬೇಳೆಯನ್ನು ಬೇಯಿಸ್ಕೊಳ್ಳಿಕ್ಕೆ ಯಾವ ರೀತಿಯಾದಂಥ ಹಂತಕ್ಕೂ ಕೂಡ ಹೋಗ್ತಾರೆ ಅನ್ನೋದನ್ನು ನಮ್ಮ ಜನ ಅನುಭವಿಸ್ಬಿಟ್ಟಿದ್ದಾರೆ, ಕಣ್ಣಾರೆ ಕಂಡಿದ್ದಾರೆ. ಅದನ್ನು ಪಕ್ಕಕ್ಕಿಡೋಣ. ಈಗಾಗಲೇ ಬೂಡೆ ಚಿನ್ನಯ್ಯ, ಸೌಜನ್ಯ ಮಾವ ವಿಠಲಗೌಡ, ಗಿರೀಶ್ ಮಟ್ಟಣ್ಣನವರ್, ಮಹೇಶ್ ತಿಮರೋಡಿ, ಸಮೀರ್, ಹೀಗೆ ಒಂದು ದೊಡ್ಡ ಪಟ್ಟಿಯೇ ಇದೆ. ಇವರೆಲ್ಲರಿಗೂ ಕೂಡ ಸೆಂಥಿಲ್ ಕುಮ್ಮಕ್ಕಿದೆ.
ಎಡಪಂಥೀಯರ ಕಮ್ಯುನಿಸ್ಟ್ ಗ್ಯಾಂಗ್ ಇದರಲ್ಲಿ ಕೆಲಸ ಮಾಡ್ತಾ ಇದೆ ಅಂತೆಲ್ಲ ಜನಾರ್ದನ್ ರೆಡ್ಡಿ ಆರೋಪ ಮಾಡಿದರು. ಇದರ ಬಗ್ಗೆ, ಈ ಆರೋಪದ ಬಗ್ಗೆ, ಈ ಸತ್ಯಾಸತ್ಯತೆಗಳ ಬಗ್ಗೆ ಇವತ್ತು ಅವರು ನ್ಯಾಯಾಲಯದ ಮುಂದೆ ಸಾಬೀತುಪಡಿಸುವ ಸುಳಿಯಲ್ಲಿ ಸಿಲುಕು ಹಾಕೊಂಡ್ಬಿಟ್ಟಿದ್ದಾರೆ. ಯಾಕೆಂದರೆ ಸೆಂಥಿಲ್ ಅವರು ಕಾನೂನು ಹೋರಾಟದ ಮೊರೆ ಹೋಗಿದ್ದಾರೆ. ಇಲ್ಲಿವರೆಗೂ ಕೂಡ ಇವೆಲ್ಲವನ್ನು ಸೈಲೆಂಟಾಗಿ ಗಮನಿಸ್ತಾ ಇದ್ರು. ಯಾಕೋ ಇದು ಬೇರೆ ಹಂತಕ್ಕೆ ಹೋಗೋ ರೀತಿಯಾಗಿದೆ. ಒಂದು ಕಡೆ ಎನ್ ಐ ಎ ಎಂಟ್ರಿ ಆಗೋ ರೀತಿಯಾಗೂ ಕೂಡ ಮಾತುಗಳು ಚರ್ಚೆ ಆಗ್ತಾ ಇರೋದ್ರಿಂದ ಇದೀಗ ಬಿಟ್ಟರೆ ಇನ್ನೆಲ್ಲ ಹೋಗಿಬಿಡುತ್ತೆ ಅನ್ನೋದನ್ನು ಗಂಭೀರವಾಗಿ ಪರಿಗಣಿಸಿದಂಥ ಸೆಂಥಿಲ್ ತಕ್ಕ ಉತ್ತರವನ್ನು ಕೂಡ ಕೊಡಲಿಕ್ಕೆ ಮುಂದಾಗಿರೋದು. ವಕೀಲರಾಗಿರ್ತಕ್ಕಂಥ ಸೂರ್ಯ ಮುಕುಂದ ರಾಜ್ ಜೊತೆ ಇವತ್ತು ಸಿಟಿ ಸಿವಿಲ್ ಕೋರ್ಟ್ಗೆ ಆಗಮಿಸಿದ್ರು. ಸಸಿಕಾಂತ್ ಸೆಂಥಿಲ್ ಅವರು ಶಾಸಕ ಜನಾರ್ದನ್ ರೆಡ್ಡಿ ವಿರುದ್ಧವಾಗಿ ಖಾಸಗಿ ದೂರನ್ನು ಕೂಡ ಸಲ್ಲಿಕೆ ಮಾಡಿದ್ರು. ಅಂದರೆ ಈಗ ಜನಾರ್ದನ್ ರೆಡ್ಡಿ ವಿರುದ್ಧ ಕ್ರಿಮಿನಲ್ ಮಾನನಷ್ಟ ಮೊಕದ್ದಮೆಯನ್ನು ಕೂಡ ದಾಖಲಿಸಿದ್ದಾರೆ. ಸೆಪ್ಟೆಂಬರ್ ಹನ್ನೊಂದಕ್ಕೆ ಇದು ವಿಚಾರಣೆಗೆ ಬರುತ್ತೆ. ನಲವತ್ತೆರಡನೇ ಎ ಸಿ ಎಂ ಎಂ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಲ್ಲಿ ವಿಚಾರಣೆ ಶುರುವಾಗುತ್ತೆ. ಮುಂದೆ ಏನಾಗುತ್ತೆ ಅನ್ನೋದನ್ನ ನಾವು ಕಾದು ನೋಡಬೇಕು. ದೂರು ಸಲ್ಲಿಕೆಯಾದ ಬಳಿಕ ಸಸಿಕಾಂತ್ ಸೆಂಥಿಲ್ ಅವರು ಮಾಧ್ಯಮಗಳ ಮುಂದೆ ರಿಯಾಕ್ಟ್ ಮಾಡಿದರು. ಬೂಡೆ ಕೇಸ್ನಲ್ಲಿ ಗಂಗಾವತಿಯ ಶಾಸಕ ಜನಾರ್ದನ್ ರೆಡ್ಡಿ ನಮ್ಮ ನನ್ನ ಹೆಸರನ್ನು ತೆಗೆದುಕೊಂಡ್ರು. ಇದೀಗ ಕೋರ್ಟ್ನಲ್ಲಿ ಅವರು ಉತ್ತರ ಕೊಡಲಿ, ಇದೆಲ್ಲದಕ್ಕೂ ಕೂಡ ಯಾವ್ದು ಸತ್ಯ ಯಾವುದು ಸುಳ್ಳು, ಸುಮ್ಮ ಸುಮ್ಮನೆ ಅವ್ರ ಬೇಳೆನ ಬೇಯಿಸ್ಕೊಳ್ಳಿಕ್ಕೆ ಉತ್ತರ ಕೊಟ್ರಾ, ನನ್ನ ಹೆಸರನ್ನು ತೆಗೆದುಕೊಂಡ್ರಾ, ಎಲ್ಲವೂ ಕೂಡ ಗೊತ್ತಾಗಬೇಕು ಅಂತ. ಈ ಕೇಸ್ನಲ್ಲಿ ನನ್ನ ಹೆಸರು ಯಾಕೆ ಬಂತು ನನಗೆ ಗೊತ್ತೇ ಇಲ್ಲ. ನನ್ನ ಹೆಸರನ್ನು ತಮಿಳುನಾಡಿನ ಮಾಜಿ ಪೊಲೀಸ್ ಅಧಿಕಾರಿ ಅಂದರೆ ನೇರವಾಗಿ ಅವ್ರ ಹೆಸರು ತೆಗೆದುಕೊಳ್ಳದೇ ಇದ್ದರೂ ನಿಮ್ಗೆಲ್ರಿಗೂ ಕೂಡ ಗೊತ್ತಾಗುತ್ತೆ ಯಾರು ಅಂತ, ಅಣ್ಣಾಮಲೈ ಅಂತ. ಅಲ್ಲಿ ನನ್ನ ಹೆಸರನ್ನು ಕೂಡ ಅವರು ತೆಗೆದುಕೊಂಡಿದ್ದಾರೆ. ಇದು ಹೀಗೆ ಬಿಟ್ಟರೆ ಒಂದು ಸ್ಟೋರಿನೇ ಕ್ರಿಯೇಟ್ ಮಾಡಿಬಿಡ್ತಾರೆ. ನಾವೆಲ್ಲರೂ ಕೂಡ ಒಂದು ಲೀಗಲ್ ಸಿಸ್ಟಮ್ನಲ್ಲಿದ್ದೀವಿ, ನಾನು ಕೂಡ ಲೀಗಲ್ ಸಿಸ್ಟಮ್ನಲ್ಲೇ ಹೋಗ್ತಾ ಇದ್ದೀನಿ. ಸತ್ಯ ಏನಿದೆ ಅದು ತನಿಖೆಯಿಂದ ಹೊರಗೆ ಬರಲಿ ಅಂತ ಹೇಳಿ ಗುಡುಗುಬಿಟ್ರು. ಒಂದು ಕಡೆ ಧಾರ್ಮಿಕ ವಿಚಾರವನ್ನು ರಾಜಕೀಯಕ್ಕಾಗಿ ಬಳಸ್ತಾ ಇದ್ದಾರೆ ಬಿ ಜೆ ಪಿ ನಾಯಕರು. ಯಾರೋ ಒಬ್ಬರು ನನಗೆ ಸೆಂಥಿಲ್ ಕ್ರಿಶ್ಚಿಯನ್ ಅಂತ ಹೇಳಿದ್ರು. ಆ್ಯಕ್ಚುಲಾಗಿ ಸುಬ್ರಹ್ಮಣ್ಯನ ಇನ್ನೊಂದು ಹೆಸರು, ಹಾಗಾಗಿ ನನ್ನ ಹೆಸರು ಹಾಗೇ ಇದೆ. ಸುಮ್ಮನೆ ಇಲ್ಲ ಸಲ್ಲದ ಊಹಾಪೋಹಗಳ ಸುದ್ದಿಗಳನ್ನು ಹಬ್ಬಿಸಿ ರಾಜಕೀಯ ಮಾಡೋದು ಬಿಡಬೇಕು. ನಾನು ಇವ್ರನ್ನ ಕೊನೆಯದಾಗಿ ನೋಡಿದ್ದೆ, ಜನಾರ್ದನ್ ರೆಡ್ಡಿ ನೋಡಿದ್ದು ಬಳ್ಳಾರಿಯಲ್ಲಿ. ನನ್ನ ಫಸ್ಟ್ ದಿನ ಇವರು ಅರೆಸ್ಟ್ ಆಗಿದ್ದರು. ಕರ್ನಾಟಕ ಪ್ರಾಪರ್ಟಿ ಲೂಟಿ ಮಾಡಿದಂಥ ವ್ಯಕ್ತಿಯವರು, ಜಡ್ಜ್ಗಳನ್ನೇ ಬಿಟ್ಟಿಲ್ಲ. ಅವ್ರಿಗೆ ಈ ರೀತಿ ಯಾರು ಹೇಳಿದ್ರೋ ಗೊತ್ತಿಲ್ಲ, ನನ್ನ ಹೆಸರನ್ನ ಯಾಕೆ ತೆಗೆದುಕೊಂಡ್ರು ಗೊತ್ತಾಗ್ತಾ ಇಲ್ಲ. ತಮಿಳುನಾಡಿನ ಪಾಲಿಟಿಕ್ಸ್ ಸೇರುವ ಯತ್ನ ಇರಬೇಕು ಜನಾರ್ದನ್ ರೆಡ್ಡಿಗೆ, ಅದಕ್ಕೋಸ್ಕರ ಈಗ ಮಾಡ್ತಾ ಇರ್ಬೋದು. ಕರ್ನಾಟಕ ಜನ ಬುದ್ಧಿವಂತರಿದ್ದಾರೆ, ಅವರಿಗೆಲ್ಲ ಗೊತ್ತಾಗ್ತಾ ಇದೆ ಅಂತೇಳಿ ಸಸಿಕಾಂತ್ ಸೆಂಥಿಲ್ ಸಮರ್ಥನೆ ಕೂಡ ನೀಡಿದರು. ಜನಾರ್ದನ್ ರೆಡ್ಡಿ ಅವರೆಲ್ಲ ವಾಟ್ಸಪ್ ನೋಡ್ಕೊಂಡು ಹೇಳಿಕೆ ಕೊಟ್ಟಿರಬೇಕು, ನನ್ನ ಇಮೇಜ್ ಡ್ಯಾಮೇಜ್ ಮಾಡಲಿಕ್ಕೆ ಹೊರಟಿದ್ದಾರೆ, ನಾನು ಕರ್ನಾಟಕದಲ್ಲಿ ಹತ್ತು ವರ್ಷ I A S ಅಧಿಕಾರಿಯ ಕೆಲಸ ಮಾಡಿದ್ದೀನಿ, ಈ ಥರ ಆರೋಪ ಮಾಡ್ತಿರೋರು ಯಾರು ಅಂತ ನಿಮಗೂ ಕೂಡ ಗೊತ್ತೇ ಇದೆ, ಆತನ ವ್ಯಕ್ತಿತ್ವದ ಬಗ್ಗೆ ಗೊತ್ತೇ ಇದೆ. ಕರ್ನಾಟಕ ಪ್ರಾಪರ್ಟಿ ಲೂಟಿ ಮಾಡಿದ ವ್ಯಕ್ತಿ, ಏಳು ವರ್ಷ ಜೈಲು ಶಿಕ್ಷೆಗೆ ಒಳಗಾದಂಥ ವ್ಯಕ್ತಿಯ ಆರೋಪ ಎಲ್ಲವೂ ಕೂಡ ಶುದ್ಧ ಸುಳ್ಳು. ತಲೆಬುಡೆ ಎಲ್ಲಿ ಸಿಕ್ಕಿದೆ ಅಂತಲೂ ಕೂಡ ನನಗೆ ಗೊತ್ತಿಲ್ಲ. ನಾನು ದೇಶದಲ್ಲಿ ರೈಟ್ ವಿಂಗ್ ಪಾಲಿಟಿಕ್ಸ್ ವಿರೋಧಿಸ್ಕೊಂಡು ಬಂದವನು.
ಇದಕ್ಕೆ ನನ್ನನ್ನು ಟಾರ್ಗೆಟ್ ಮಾಡ್ತಾ ಇರ್ಬೋದು. ಅವರೆಲ್ಲರೂ ಕೂಡ ನನ್ನ ದೇಶ ನನ್ನ ನಾಡು ಅನ್ನೋ ರೀತಿಯಾಗಿ ಅದನ್ನು ಒತ್ತಿ ಒತ್ತಿ ಹೇಳಲಿಕ್ಕೆ ಮುಂದಾಗ್ತಾರೆ. ನಾವು ಸಮಾನತೆಯ ವಾದವನ್ನು ಪ್ರತಿಪಾದಿಸ್ತಾ ಬಂದಿರೋರು ಅಂತ ಹೇಳಿ ಸೆಂಥಿಲ್ ಅವರು ಕಿಡಿಕಾರ ಬಿಟ್ಟರು. ದೆಹಲಿಯಲ್ಲಿ ನಾನು ಯಾರನ್ನೂ ಕೂಡ ಭೇಟಿ ಮಾಡಿಲ್ಲ, ಬೂಡೆ ಕೇಸ್ ತನಿಖೆ ನಡೀತಾ ಇದೆ, ನನ್ನ ಹೆಸರು ಬಂದಿದೆ ಎಂಬ ಕಾರಣಕ್ಕೆ ದೂರು ಕೊಡ್ತಾ ಇದ್ದೀನಿ. ದೆಹಲಿಯಲ್ಲಿ ನನ್ನ ಭೇಟಿ ವಿಚಾರಕ್ಕೆ ಸ್ಪಷ್ಟನೆ ಏನು ಅನ್ನೋದು ಕೂಡ ನಾನು ಹೇಳ್ತಾ ಇದ್ದೀನಿ. ನಾನು ದೆಹಲಿಯಲ್ಲಿ ಇನ್ನೂ ಕೂಡ ಮನೆಯನ್ನೇ ಕೂಡ ಯಾರು ಕೊಟ್ಟಿಲ್ಲ ರಾಜಕೀಯವಾಗಿ. ತಮಿಳುನಾಡು ಹೌಸ್ನಲ್ಲಿ ನಾನು ವಾಸ ಮಾಡ್ತಾ ಇರೋದು. ನಾನು ಯಾವ ಮನೆಗೆ ಭೇಟಿ ಕೊಡಲಿ? ಬಂಧಿತ ಆರೋಪಿ ಭೇಟಿಯೂ ಇಲ್ಲ, ಯಾವುದೂ ಇಲ್ಲ. ಬೂಡೆ ಎಲ್ಲಿ ಸಿಕ್ತು, ಎಲ್ಲಿಂದ ತಂದರು, ಇದರಿಂದ ಯಾರಿದ್ದಾರೆ ಅನ್ನೋದು ಕೂಡ ನನಗೆ ಗೊತ್ತಿಲ್ಲ ಅನ್ನೋ ರೀತಿಯಾಗಿ ಸೆಂಥಿಲ್ ಅವರು ಸಮರ್ಥನೆ ಕೊಟ್ಟರು. ಒಟ್ಟಾರೆಯಾಗಿ ಇದನ್ನು ನಾವು ಸೂಕ್ಷ್ಮವಾಗಿ ಗಮನಿಸಬೇಕಾಗತ್ತೆ ಸ್ನೇಹಿತರೆ. ಯಾರಿಗೆ ಯಾರ ಪರವಾದಂಥ ಕನ್ಸರ್ನ್ ಇದೆ, ಯಾರಿಗೆ ನ್ಯಾಯ ಬೇಕು, ಯಾರಿಗೆ ನ್ಯಾಯ ಸಿಗದೆ ಇದು ಹೀಗೆ ರಾಜಕೀಯವಾಗಿ ಇರಬೇಕು ಅನ್ನೋದು ಜನರು ಡಿಸೈಡ್ ಮಾಡ್ತಾ ಇದ್ದಾರೆ. ಅವರೆಲ್ಲರೂ ಚುನಾವಣೆಯಲ್ಲಿ ಉತ್ತರ ಕೊಡ್ತಾರೆ. ಆದರೆ ಇದರಲ್ಲಿ ಜನರನ್ನ ಕೆಲವೊಬ್ಬರು ಮಂಗ ಮಾಡ್ತಿರೋದಂತೂ ಗೊತ್ತಾಗ್ತಾ ಇದೆ. ಈ ಕೇಸ್ನಲ್ಲಿ ಎಲ್ಲ ಆರೋಪಗಳಲ್ಲಿ ಕರ್ನಾಟಕದ ಮಂದಿಯನ್ನು ಮೂರ್ಖ ಮಾಡಲಿಕ್ಕೆ ಒಂದಿಷ್ಟು ರಾಜಕೀಯ ನಾಯಕರು ಮುಂದಾಗ್ತಾ ಇರೋದು. ಅದು ಬಿ ಜೆ ಪಿ ಕಾಂಗ್ರೆಸ್ ಯಾವುದು ಅನ್ನೋದು ನಿಮಗೆ ಚೆನ್ನಾಗಿ ಗೊತ್ತಿದೆ. ರಾಜಕೀಯ ಅಂದರೆ ಏನು ಅನ್ನೋದು ಜನರಿಗೂ ಕೂಡ ಗೊತ್ತಾಗ್ತಾ ಇದೆ. ಅವರೇ ಚೆನ್ನಾಗಿ ಪಾಠ ಕಲಿಸ್ತಾರೆ ಅನ್ನೋದನ್ನು ಕೂಡ ಇದೇ ಸೆಂಥಿಲ್ ಅವರು ಇವತ್ತು ಮಾಧ್ಯಮಗಳ ಮುಂದೆ ಮಾತನಾಡಿದ್ರು. ಇದು ರಾಜಕೀಯ ಪ್ರೇರಿತ ಸುಳ್ಳು. ಜನಾರ್ದನ್ ರೆಡ್ಡಿಯವರೇ ಕರ್ನಾಟಕದ ಸಂಪತ್ತನ್ನು ಲೂಟಿ ಮಾಡಿ ಏಳು ವರ್ಷಗಳ ಕಾಲ ಜೈಲು ಶಿಕ್ಷೆ ಅನುಭವಿಸಿದವರು. ಇಂತಹ ವ್ಯಕ್ತಿಯಿಂದ ಬಂದಿರುವ ಆರೋಪವನ್ನು ಹಾಗೆ ಬಿಟ್ಟರೆ ದೊಡ್ಡ ಸಮಸ್ಯೆ ಆಗುತ್ತೆ. ಹಾಗಾಗಿ ಇವತ್ತು ನಾನು ಮಾನನಷ್ಟ ಮೊಕದ್ದಮೆಯನ್ನು ಹೂಡಿದ್ದೀನಿ. ಅವರು ಮಾಡಿದ ಆರೋಪಕ್ಕೆ ಯಾವುದೇ ಆಧಾರವಿಲ್ಲ, ಹುರುಳಿಲ್ಲ ಅಂತ ಹೇಳಿ ಈಗ ಸದ್ಯ ಇದಕ್ಕೆ ಸಂಬಂಧಪಟ್ಟ ಹಾಗೆ ನ್ಯಾಯಾಲಯಕ್ಕೆ ಬಂದವರು ಸ್ಪಷ್ಟನೆ ಕೊಡಲಿ, ಅವಾಗ ಗೊತ್ತಾಗುತ್ತೆ ಅಂತ. ಸೆಂಥಿಲ್ ಯಾರು ಅನ್ನೋದು ನಿಮಗೂ ಕೂಡ ಗೊತ್ತೇ ಇದೆ. ಯಾಕೆಂದರೆ ಆ ವ್ಯಕ್ತಿ ಮಾತನಾಡ್ತಾ ಇರಬೇಕಾದ್ರೆ ನಾನು ಕರ್ನಾಟಕಕ್ಕೇನು ಅಪರಿಚಿತ ವ್ಯಕ್ತಿ ಅಲ್ಲ, ಇಲ್ಲಿ ಹತ್ತು ವರ್ಷಕ್ಕಿಂತ ಹೆಚ್ಚು ಕಾಲ ಅಧಿಕಾರಿಯಾಗಿ ಸೇವೆ ಮಾಡಿದ್ದೀನಿ, ಯಾವ ರೀತಿಯಲ್ಲಿ ಕೆಲಸ ಮಾಡಿದ್ದೀನಿ ಅನ್ನೋದಕ್ಕೆ ಜನರೇ ಸಾಕ್ಷಿಯಾಗಿದ್ದಾರೆ. ನನ್ನ ವಿರುದ್ಧ ಸುಳ್ಳು ಆರೋಪಗಳನ್ನು ಮಾಡಿ ನನ್ನ ಇಮೇಜ್ ಹಾಳು ಮಾಡಲಿಕ್ಕೆ ಪ್ರಯತ್ನ ಮಾಡಲಾಗ್ತಾ ಇದೆ ಅಂತಲೂ ಕೂಡ ಹೇಳಿದ್ರು. ಸ್ನೇಹಿತರೆ, ಒಂದು ಕಮ್ಯುನಿಸ್ಟ್ ಸಿದ್ಧಾಂತದ ವಿರುದ್ಧ ನಿಂತಿರ್ತಕ್ಕಂಥ ಈ ಬಿ ಜೆ ಪಿಗರು ತಮ್ಮ ರಾಜಕೀಯ ಬೇಳೆಯನ್ನು ಬಯಸ್ಕೊಳ್ಳಿಕ್ಕೆ ಹೀಗೆ ಹೇಳಿಕೆಯನ್ನು ಕೊಡ್ತಾ ಇರ್ಬೋದು. ಇವರಿಗೆಲ್ಲ ಸೌಜನ್ಯ ಕೇಸ್ ಆಗಲಿ ಅಥವಾ dharmasthalada ವಿರುದ್ಧ ಅಪಪ್ರಚಾರವನ್ನು ತಡಿಬೇಕು, ಕೆಲವೊಬ್ಬ ವ್ಯಕ್ತಿಗಳ ವಿರುದ್ಧವಾಗಿ ಟಾರ್ಗೆಟ್ ಮಾಡ್ತಾ ಇರೋರ ವಿರುದ್ಧವಾಗಿ ನಿಂತ್ಕೊಳ್ಬೇಕು ಅನ್ನೋ ಉತ್ಸಾಹ ಇದೆ ಅಂತ ಜನರಿಗೆ ಅನ್ನಿಸ್ತಾ ಇಲ್ಲ. ಅದು ಭಾಳ ಜನರಿಗೆ ಮೇಲ್ತರಕೆ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಒಟ್ಟಾರೆಯಾಗಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತಿನ ನಡೆ, ಸೆಂಥಿಲ್ ಅವರ ನಡೆ ಆಗಿರ್ಬೋದು, ಈ ಆರೋಪ ಪ್ರತ್ಯಾರೋಪಗಳ ಸಂಬಂಧಪಟ್ಟ ಆಗಿರ್ಬೋದು, ನಿಮ್ಮ ಅಭಿಪ್ರಾಯ ಏನು ಅನ್ನೋದು ಕೂಡ ಕಂಪ್ಲೀಟಾಗಿ ಖಂಡಿತವಾಗಿಯೂ ನಾನು ವೀಡಿಯೋದಲ್ಲಿ ತಿಳಿಸ್ಬೋದು ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.